Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ್ಯಲಕ್ಷ್ಮಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿಗಂತೂ ಭಾಗ್ಯನ ಮೇಲೆ ತುಂಬಾ ನಂಬಿಕೆ ಬಂದಿರುತ್ತೆ. ಹಾಗೆ ಭಾಗ್ಯ ಇಲ್ಲಿ ನಮ್ಮ ಆಸ್ತಿಗೆ ಎಲ್ಲ ಎಲ್ಲ ಕೊಡಲ್ಲ ಅಂತ ಹೇಳಿದ್ರು ಕೂಡ ಅವಳು ಎಷ್ಟು ಖುಷಿಯಿಂದ ಮದುವೆ ಮಾಡೋದಕ್ಕೆ ಒಪ್ಕೊಂಡಿದ್ದಾಳೆ ಅಂದರೆ ಅವಳು ದುಡ್ಡಿಗೆ ಆಸೆ ಪಡ್ತಿಲ್ಲ ಅಂತ ನನಗೆ ಅನ್ನಿಸ್ತಿದೆ. ಹಾಗಾಗಿ ನನಗೆ ಈಗ ಈ ಮದುವೆ ನಿಲ್ಲಿಸೋ ನಿಲ್ಲಿಸ್ಬೇಕೋ ಬೇಡವೋ ಅಂತ ನನಗೆ ಗೊಂದಲ ಆಗ್ತಿದೆ. ಅದಕ್ಕೋಸ್ಕರ ನಾನು ಏನು ಮಾಡಬೇಕು? ಅಲ್ಲ, ಮಾತಿತ್ತರಿ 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 ಯಾಕೆ ಹಂಗೆ ಬಾಯ್ ಆಗ್ತೀಯ? ಮಾತಿತ್ತರಿ ಮಾತಿತ್ತರಿ ಬಾಯ್ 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 ಹಾಕೋದು ಬಾಯ್ ಹಾಕೋದಿನ? ಹಾಂ, ಬಾಯ್ ಹಾಕ್ತಾರಾ? ನೋಡ, ತಿರ್ಗಾ ತಿರ್ಗಾ ಬಾಯ್ ಬಾಯ್ ತೆಗೆದು ನೋಡು, ಬಾಯ್ ತೆಗೆದು ನೋಡು. ಹೊಡಿತೀನಿ ಮಗನ ನಿನಗೆ. ಸುಮ್ಮನೆ ಮಲ್ಕೋಗಲ್ಲ, ಹೋಗಿ ಮಲ್ಕೋಗಲ್ಲ ಸುಮ್ಮನೆ. ಹ್ಞೂ. ಆಗ ಅಲ್ಲಿಂದ ಹೊರಟೋಗ್ತಾರೆ. ಭಾಗ್ಯ ತಂಗಿ ಮದುವೆ ಅಂತ ಹೇಳಿ ಇಲ್ಲಿ ಖುಷಿಯಾಗಿದೆ ಅಲ್ವಾ? ಆ ಖುಷಿನೇ ನಾನು ನನ್ನ ನಿನ್ನಿಂದ ಕಿತ್ಕೋತೀನಿ, ನಿನಗೆ ಏನು ಮಾಡ್ತೀನಿ ನೋಡ್ಕೋ ಅಂತ ಹೇಳಿಬಿಟ್ಟು ಬಳೆ ಶಾಸ್ತ್ರದಲ್ಲಿ ತಂಗಿಗೆ ಅವಮಾನ ಮಾಡಿ ಚೆನ್ನಾಗಿ ರೆಡಿ ಮಾಡಿ ಖುಷಿಯಾಗಿರಬೇಕು ಅಂತ ಹೇಳಿ ನೀನು ನೀನು ಅಂದ್ಕೊಂಡಿದ್ದೆ ಅಲ್ವಾ? ಆ ಖುಷಿನ ನಾನು ನಿನ್ನಿಂದ ಕಿತ್ಕೋತೀನಿ, ನಾನು ಹಾಳು ಮಾಡ್ತೀನಿ ಆ ಖುಷಿನ, ನೋಡ್ತಾ ಇರು, ಒಂದು ಏನು ಮಾಡ್ತೀನಿ ಅಂತ ಅಂದರೆ ನಿನಗೆ ಇಲ್ಲಿ ಮೀನಾಕ್ಷಿ ಅವರು ಭಾಗ್ಯನ ನೆನಪಿಸ್ಕೊಂಡು ತುಂಬ ಕೋಪ ಮಾಡ್ಕೋತಾ ಇರ್ತಾರೆ. ಹಾಗೆ ಇಲ್ಲಿ ಈ ಕಡೆ ಕುಸುಮ ಅವರು ಕೂಡ ಭಾಗ್ಯನ ಮಾತಾಡಿಸ್ತಿರ್ತಾರೆ. ಹಾಗೆ ಏನು ಭಾಗ್ಯ ಈ ರೀತಿ ಆ ಮೀನಾಕ್ಷಿ ಅವರಿಗೆ ಹೇಳ್ತಾ ಹೇಳ್ತಾ ಹೇಳಿದ್ರು, ನಮ್ಮ ಶಾಸ್ತ್ರ ನೋಡಿದ್ರೆ ಸಂಪ್ರದಾಯ ಪ್ರಕಾರನೇ ನಾವು ಮದುವೆ ಮಾಡೋದು ಅಂತ ಹೇಳಿ ಹೇಳಿದೆ ಅಂತ ಇಲ್ಲಿ ಕುಸುಮ ಅವರು ಭಾಗ್ಯನ ಹತ್ರ ಹೇಳ್ತಾ ಇರ್ತಾರೆ. ಆಗ ಆ ಶ ಆ ಆ ಶಾಸ್ತ್ರ ಏನಂತ ಹೇಳಿ ಹೇಳಿದ್ರೆ ಹೇಳಲಿ ಬಿಡಿ, ಹೋಗಿ ಮಾತಾಡಿದ್ರೆ ಆಯಿತು, ಆದರೆ ಒಪ್ಕೋತೀನಿ, ಯಾಕೆ ಅಂತಂದರೆ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಅಂತ ಹೇಳ್ತಿದ್ದ ಹೇಳ್ತಿರ್ತಾರೆ, ನನ್ನ ಮಾ ನನ್ನ ಮಾತಿಗೆ ಅವರು ಒಪ್ಪೋಕ್ಕೆ ಒಪ್ಪಿಗೆ ಕೊಡಲಿಲ್ಲ ಅಂತ ಹೇಳಿ ಭಾಗ್ಯ ಅವರು ಬೇಜಾರು ಮಾಡಿಕೊಂಡು ಹೇಳ್ತಾರೆ. ಏನು ಭಾಗ್ಯ, ನಿನ್ನ ಹತ್ ನಿನ್ನ ಥರ ಹೋಗಿ ಮೆತ್ತಗೆ ನೀನು ಶಾಸ್ತ್ರ ಸಂಪ್ರದಾಯ ಶಾಸ್ತ್ರ ಸಂಪ್ರದಾಯ ಅಂತ ಒಪ್ಕೊಳ್ಳಿ ಅಂತ ಹೇಳಿದ್ರೆ ಅವರು ಎಲ್ಲಿ ಒಪ್ಕೋತಾರೆ? ನಂತರ ದಬಾಯಿಸಿ ಕೇಳಬೇಕು ನೀನು, ಹೀಗೇನೆ ನಾನು ಹೋಗಿ ಮಾತಾಡ್ತೀನಿ ಅಂತ ಹೇಳಿ ನೀನೇನಾದರೂ ಹೋಗಿ ಮಾತಾಡ್ತೀಯಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಆ ಅತ್ತೆ ಮದುವೆ ಟೈಮ್ ಬಂದಿದೆ, ಹಾಗೆ ಎಲ್ಲರೂ ಇನ್ನೇನು ಮದುವೆ ಆಗುತ್ತೆ ಅಂತ ಹೇಳಿ ಖುಷಿಯಾಗಿದ್ದಾರೆ. ನೀವು ಹೋಗಿ ಮಾತಾಡಿ, ಅವರೇ ಏನೋ ಅಂದ್ಕೊಳ್ಳೋದು, ಅದರಿಂದ ಇನ್ನೊಂದು ತೊಂದರೆ ಆಗೋದು ಏನು ಬೇಡ ಅತ್ತೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ ಭಾಗ್ಯ ಅವರು ಕುಸುಮಾಗೆ ಹೇಳ್ತಾ ಇರ್ತಾರೆ. ಸರಿ ಭಾಗ್ಯ, ಒಂದು ಕೆಲಸ ಮಾಡು, ನಿನಗೆ ಮೀನಾಕ್ಷಿ ಜೊತೆ ಮಾತಾಡೋಕ್ಕೆ ಆಗಲ್ಲ ಅಂತಂದರೆ ಒಂದು ಕೆಲಸ ಮಾಡಿಬಿಡು, ಕಾಮತ್ ಅವರು ಇರ್ತಾರಲ್ಲ ಅವ್ರ ಜೊತೆ ಮಾತಾಡು, ಹೇಗಾದರೂ ಅವಳು ಅವರು ನಿನ್ನನ್ನು ಕೋಪ ನಿನ್ನನ್ನು ತುಂಬ ಪ್ರೀತಿಯಿಂದ ಮಗಳೇ ಅಂತ ಹೇಳಿ ಮಾತಾಡಿಸ್ತಾರಲ್ಲ, ಅವ್ರ ಹತ್ರ ನಿನ್ನ ನಿನಗೆ ಏನು ಕಷ್ಟ ಆಗ್ತಿದೆ, ಕಷ್ಟ ಇದ್ದರೂ ಹೇಳ್ಕೊ, ಈ ಥರ ಹೇಳು, ಯಾವತ್ತಿದ್ರೂ ಹೆಣ್ಣಿಗೆ ಹೆಣ್ಣಿನ ಕಡೆ ಶಾಸ್ತ್ರ ಏನಿದೆ ಅದನ್ನೇ ಮಾಡ್ತೀವಿ, ಗಂಡನ ಕಡೆ ಅವರು ಅಂತ ಹೇಳಿ ತುಂಬ ಭೇದ ಭಾವ ಮಾಡ್ತಿದ್ದಾರೆ ಅವರು. ಅವನಿದ್ದಾನಲ್ಲ ಅವನು ಆ ಈವೆಂಟ್ ಮ್ಯಾನೇಜರ್, ಅದೇನೋ ಮ್ಯಾನೇಜರ್ ಅಂತೆ ಅವನು, ಅವ್ನು ಬಂದಿದ್ದಾನಲ್ಲ ಅವನಿಗೆ ಸ್ವಲ್ಪ ಬುದ್ಧಿ ಹೇಳೋಕ್ಕೆ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಯಾವಾಗಲೂ ಮುಂದೆ ಬಂದುಬಿಡ್ತಾನೆ ಅವನು. ನೋಡಿದ್ರೆ ನನಗಂತೂ ಎಷ್ಟು ಕೋಪ ಬರುತ್ತೆ ಅಂತಂದರೆ ತೆಗೆದು ಬಿಡೋಣ ಅನ್ನೋ ಅಷ್ಟು ಕೋಪ ಬರುತ್ತೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಿರ್ತಾರೆ. ಸರಿ ಅತ್ತೆ ಆಯಿತು, ಕಾಮತ್ ಕಾಮತ್ ಮಾವ ಎಲ್ ಎಲ್ಲರೂ ಸಿಕ್ಕಾಗ ನಾನು ಹೋಗಿ ಅವ್ರ ಜೊತೆ ಮಾತಾಡ್ತೀನಿ, ವಿಚಾರಿಸ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಸರಿ ಭಾಗ್ಯ, ಹೋಗಿ ಪೂಜಾನ ಪೂಜನ್ ಬಳೆ ಶಾಸ್ತ್ರ ರೆಡಿ, ಪೂಜನ್ಗೆ ಬಳೆ ಶಾಸ್ತ್ರಕ್ಕೆ ರೆಡಿ ಮಾಡು, ಹೂವು ಮತ್ತು ಪೂಜಾ ಎಲ್ಲ ರೆಡಿಯಾಗಿದ್ದಾಳ, ಸಾಮಗ್ರಿ ಪೂಜೆಗೆ ಸಾಮಗ್ರಿಗಳೆಲ್ಲ ತೊ ತಗೋಬಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಂ ಅತ್ತೆ ಸರಿ ಆಯಿತು ತರ್ತೀನಿ ಅಂತ ಹೇಳಿ ಭಾಗ್ಯ ಹೋಗ್ತಾರೆ. ಆಗ ಇನ್ನೂ ನಿಮಿಷ ಭಾಗ್ಯ ನಿಂತ್ಕೊ, ಒಂದು ನಿಮಿಷ ನಿಂತ್ಕೊ, ಏನಿದ್ರು ನೀನೇನೆ ತಂದರು ಪೂಜಾ ಸಾಮಗ್ರಿ ತಂದು ನಾವು ತಂದಿರೋ ತಟ್ಟೆಯಲ್ಲಿ ತರಬೇಕು ಅನ್ ಅವರು ಹೇಳಿದ್ರು ಅಂತ ಹೇಳಿ ಇಷ್ಟು ಬಂದಂಗೆ ಯಾವ್ಯಾವ ತಟ್ಟೆಲೂ ತರಬೇಡ, ನಮ್ಮ ಮನೆಯಿಂದ ಏನು ತಂದಿದ್ದೀವಲ್ಲ ಅದೇ ತಟ್ಟೆಯಲ್ಲಿ ತಗೊಂಡು ಬಾ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಸರಿ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೋಗ್ತಾರೆ. ಆ ಕಡೆ ತಾಂಡವ್ಗಂತೂ ಇವತ್ತು ಭಾಗ್ಯ ತಂಗಿ ಪೂಜಾ ಮದುವೆ ಆಗತ್ ಆಗಿರುತ್ತೆ ಅಂತ ಹೇಳಿ ವಿಷಯ ಗೊತ್ತಾಗಿರುತ್ತೆ. ಹಾಗಾಗಿ ಇಲ್ಲಿ ಮದುವೆ ನೋ ನಡೆಯೋ ನಡೆಸೋದಕ್ಕೆ ಅಂತ ಹೇಳಿ ಬರ್ತಾರೆ. ಆ ಮದುವೆ ಮಂಟಪದಲ್ಲಿ ಕಾರಲ್ಲಿ ಒಬ್ಬರೇ ಬಂದಿರ್ತಾರೆ. ಆ ಆ ಯಜಮಾನ್ ಬರ್ತಿದ್ದಂಗೆ ಇಲ್ಲಿ ಕಿಶನ್ ವೆಡ್ಸ್ ಪೂಜಾ ಅಂತ ಹೇಳಿ ಇರೋದನ್ನು ನೋಡಿ ತುಂಬ ಹೊಟ್ಟೆ ಹುರ್ಕೋತಾ ಇರ್ತಾರೆ. ಹಾಗೆ ಓ ಭಾಗ್ಯ, ಏನು ಇಷ್ಟು ಚೆನ್ನಾಗಿ ನಿನ್ನ ತಂಗಿ ಮದುವೆನ ಮಾಡ್ತಿದ್ದೆ ನೀನು, ಹಾಂ ಹೇಗೆ ನೀನು ನಿನ್ನ ತಂಗಿ ಮದುವೆನ ಮಾಡ್ತೀಯಾ ಅಂತ ಹೇಳಿ ನಾನೇ ನೋಡ್ತೀನಿ ನೋಡ್ತೀನಿ ಅಂತ ಹೇಳಿಬಿಟ್ಟು ಈ ಮದುವೆ ಮಾಡಿಸ್ತೀರಾ ಮಾಡಿಸ್ತಿರೋದೇ ಅವ್ರ ಹತ್ರ ಇರೋ ದುಡ್ಡು ಮತ್ತು ಆಸ್ತಿಗೋಸ್ಕರ ಈ ಮದುವೆ ಅದು ಹೇಗೆ ನಡೆಯುತ್ತೆ ನಾನು ನೋಡ್ತೀನಿ, ನಾನು ಕಾ ಕಾಲಿಡ್ತಿದ್ದೀನಿ ಅಂದಮೇಲೆ ಈ ಮದುವೆ ನಿಂತು ನಿಂತೇ ನಿಲ್ಸ್ ನಿಂತೇ ನಿಲ್ಲುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ತಾಂಡವ್ ಮಾತ್ರ ತುಂಬ ಕೋಪ ಮಾಡಿಕೊಂಡು ಕಲ್ಯಾಣ ಮಂಟಪಕ್ಕೆ ಒಳಗಡೆ ಬರ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಾಳೆ ಸಂಚಿಕೆ ಪ್ರೋಮೋ ಮುಕ್ತಾಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.